ಮಾಡಿದ್ದಾರೆ, ಈಗಲೂ ಮಾಡ್ತಾರೆ. ಸರ್ಕಾರ ಈಗಾಗಲೇ ಅದರ ವ್ಯವಸ್ಥೆ ಮಾಡಿದೆ.
ಒಂದು ವೇಳೆ ಹೆಚ್ಚು ನೀರು ಬಂದ್ರೆ ಸಮಸ್ಯೆ ಆದ ಸರ್.
ಈಗಾಗಲೇ ಸರ್ಕಾರ ಮುಂಜಾಗ್ರತೆ ಕ್ರಮವಾಗಿ ಈಗೆಲ್ಲ ಮಾಡಿದ್ದಾರೆ.
ಕಾಳಜಿ ಕೇಂದ್ರ ಐಡೆಂಟಿಫಿಕೇಶನ್ ಮಾಡಿರಿ ಸರ್.
ಮುಂದೆ ಮಳೆ ಬಂದು ಹೆಚ್ಚಿಗೆ ಆಯಿತು, ಈ ಊರು ಬುಡೋ ಪರಿಸ್ಥಿತಿ ಬಂತಂದ್ರೆ ಮತ್ತೆ ಅವರಿಗೆ ಗಂಜಿ ಕೇಂದ್ರ ಶಿಫ್ಟ್ ಮಾಡ್ತಾರೆ. ಮೊದಲು ಹೋಗಿದ್ದಾರೆ ಅವ್ರು ಊರವ್ರಿಗೆ ಮೊದಲಿಂದ ಹೇಳ್ತಾ ಇದ್ದೀವಿ, ಬೇರೆ ಕಡೆ ಹೋಗ್ರಿ ಅಂತ. ಅವ್ರು ಈಗ ಮಳೆ ಬಂದಾಗ, ಇಲ್ಲಿ ಮಳೆ ಬಂದಾಗ ಅಷ್ಟೇ ಹೋಗಂಬ್ರಿ ಅಂತಾರೆ. ಮತ್ತೆ ತಿರುಗಿ ಮುಂದೆ ಅವ್ರು ಅದನ್ನು ನಾವು ಬಾರಂದ್ರೆ ಅವ್ರು ಬರ್ಲಕ್ಕ ತಯಾರಿಲ್ಲ. ಯಾಕಂದ್ರೆ ಯಾರಿಗಾಗಲ್ಲ ಅವ್ರ ಊರು ಭಾಳ ಪ್ರಿಯ ಇರ್ತದೆ, ಬಿಟ್ಟು ಹೋಗ್ಲಕ್ಕ ಮನಸ್ಸಿರೋದಿಲ್ಲ. ಈಗಾದ್ರೂ ನಾವು ಗಂಜಿ ಕೇಂದ್ರ ಕರ್ಕೊಂಡು ಹೋಗ್ತೀವಿ ಅಂದ್ರೂ ಮುದುಕರು ಹೆಣ್ಮಕ್ಳು ಅಷ್ಟೇ ರಾತ್ರಿಗೆ ಬರ್ತಾರೆ, ಮತ್ತೆ ಮುಂಜಾನೆ ಎದ್ದು ಊರಿಗೆ ಬರ್ತಾರೆ. ಅದಕ್ಕೆ ಪರವಾಗಿಲ್ಲ, ಎಲ್ಲರ ಮನೆ ಅವ್ರವ್ರಿಗೆ ಆಸೆ ಇರ್ತದೆ.
ಸ್ವಲ್ಪ ತಡ ಮಾಡೋಣ, ಮ್ಯಾಗ ಜಾಸ್ತಿ ಗ್ಯಾಪ್ ಆಗೈತೆ.
ಮುಂದಿನ ದಿನದಲ್ಲಿ ನಾವು ಸಾಹೇಬ್ರಿಗೆ, ನಮ್ಮ ಸರ್ಕಾರಕ್ಕೆ ಹೇಳಿ, ಸಿದ್ದರಾಮಯ್ಯನವ್ರಿಗೆ, DC ಅವ್ರಿಗೆ ಹೇಳಿ ಎಷ್ಟು ಸಾಧ್ಯ ಇದೆ ಈ ಊರ್ಲಿಂದ ಶಿಫ್ಟ್ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. ಮತ್ತು ಅವರಿಗೆಲ್ಲ ಈ ಪರಿಹಾರ ಎಷ್ಟು ಸಾಧ್ಯ ಅದ ನಾವು ನಮ್ಮ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವ್ರಿಗೆ ಹೇಳಿ, ಬಡವರು ಸಂಕಷ್ಟದಲ್ಲಿದ್ದಾರೆ, ಭಾಳ ಹಾಳಾಗಿರ್ತದೆ.
ಪರಿಹಾರ.
ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಎಕರೆಗೆ 4 ಎಕರೆವರೆಗೆ ಕೊಡ್ತದೆ. ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ನಾವು ಪರಿಹಾರ ರೊಕ್ಕ ಕೊಡೋ ವ್ಯವಸ್ಥೆ ನಾವು.
Uttar Karnataka News, ಇದು ಕನ್ನಡದ ಉಸಿರು.